ಮಾಳವಾಡದವ್ರು ಬಂದಾರ.
ಮಾಡೋರು ಯಾರು ಬರ್ರಿ.
ಮಾರವಾಡ್ದಾರ ಹೇಳ್ರಿ. ಅಲ್ಲೇ ಇಲ್ಲೇ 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 ಹೋಗ್ರಿ, ಅಲ್ಲೇ ಹೋಗ್ರಿ.
ಅಲ್ಲೇ ಇಲ್ಲಿ ಬರ್ರಿ.
ಕನ್ಯೆ ಹತ್ತು ಅದು ಅಂತೇಳಿ ನನಗೆ ನಡ್ಕೊಂಡ್ರು.
ಹೌದು ರೀ.
ಈಗ ಕನ್ಯೆ ಬಂದತ್ಪ,
ಹೌದು ರೀ.
ಅವರು ಕೊಡ್ತೀನಂತಾರ, ಅವು ಮಾಡ್ಕೊಳ್ಳೋ ಒಳ್ಳೆ ಅಂತಾನ.
ನೋಡಿರಿ, ಅದನ್ನು ಸುದ್ದಿ ಮಾಡಿರಿ.
ನಾಳೆ ಅಮಾಸಿ ಅವನ್ನ ಇಲ್ಲಿ ಕರ್ಕೊಂಬ,
ಹ್ಞೂ ರೀ.
ನಾ ಏನು ಹೇಳೋದು ಹೇಳ್ತೀನಿ, ಆಶೀರ್ವಾದ ಮಾಡ್ತೀನಿ, ಅದನ್ನು ಸುದ್ದಿ ಮಾಡ್ತೀನಿ.
ಹ್ಞೂ ರೀ. ಯಾಕೆ? ಯಾಕೆ?
ಸ್ವಲ್ಪ ಕೊಡು. ಕಟಿಗೇರಿ ಕಡೆಯಲ್ಲಿ ಯಾರು ಬಂದಾರ ತಾಯಿ ಮಗನು.
ಕಡ್ಗೆ ಯಾರು ಬರ್ರಿ.
ಹೌದು, ಕಗಲ್ಗೊಂಬ ಅನ್ಬೇಕು.
ಅಲ್ಲಿ.
ಅವ್ರಿಗೆ ಹಿಂದಕ್ಕೊಮ್ಮೆ ಇದ ಗದ್ದಿಗೆ ಮ್ಯಾಗನ
ಹ್ಞೂ ರೀ.
ಅವರು ಮಣಿತನ
ಹ್ಞೂ ರೀ.
ಕಾಡುದಕ್ಕ ಹೊಲ ಮನ್ಯಾಗ ಸತ್ಯ ಪೀಕು ಕಣ್ಣಿ ಕಂಡದ್ದು ಬರ್ಲಾರ್ಕ
ಹೌದು ರೀ.
ಅದು ಆ ಥರ ಮಾಡ್ಸ್ಯಾರವ್ವ. ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಕೌಕಟ್ಟು ಮಾಡಿಸ್ಕೋರಿ, ನನ್ನ ಬೂದಿ ನಂಬಿ ನಡ್ಕೋರಿ ಅಂತ ಹಿಂದೆ ಕೇಳಿದ್ನಿಲ್ವ ನಾನು.
ಹೇಳಿದ್ದೆ ಸರ್.
ಆ ಕೆಲಸ ನೀವು ಮಾಡಿಲ್ಲ.
ನಾ ಮಾಡಲಿಲ್ಲ ಸರ್.
ಮುಲ್ಲಾ ಸಭಾ 3 ಸಲ ಮುರಿದು ಬಿತ್ತಿದ್ರು ಮತ್ತೆ ಹುಟ್ಟಿಲ್ಲ.
ಹ್ಞೂ.
ಹೌದು ಸರ್.
ನೋಡಿರಿ, ಒಂದು ಸ್ವಲ್ಪ ಆಯ್ತು, ಅಲಕ್ಷ್ಯ ಮಾಡ್ಯಾರ. ಈ ಸಲ ಕರ್ಕೊಂಡು ಹೋಗ್ತಾರ, ಒಳ್ಳೇದು ಮಾಡಿರಿ.
ಅದನ್ನ ಮಾಡಿಸುವಂತ ಹೊಲಕ ಮನೆಗೆ ಮಾಡಿಸಿದ್ದಾಗೈತಿ.
ಹೌದು.
ಮತ್ತು ನಾನಾರ ಏನು ಮಾಡು,
ನೋಡ್ರಿ, ಅದನ್ನು ದೂರ ಮಾಡಿರಿ, ದೂರ
ನೀನ ಪಾರ್ ಮಾಡಿಪ್ಪ.
ಅದನ್ನ ಮಾಡಿಸ್ಕೋರಿ.
ಮಾಡಿರಿ. ಹ್ಞೂ.
ನಾಳೆ
ಹಾಂ.
ನನ್ನ ಬುದ್ಧಿ ನಂಬಿ ನನ್ನ ಬೂದಿ ನಿಮ್ಮ ಮನೆದೇವ್ರ ಪ್ರಸಾದ ಬೀಜದೊಳಗೆ ಕೂಡಿಸಿ ಭೂಮಿಗೆ ಬಿತ್ತರಿ,
ಹ್ಞೂ. ಹ್ಞೂ. ಹಾಂ.
ಹ್ಞೂ.
ಅದು ಹುಟ್ಟುತ್ತ ಬಿಡುತ್ತ.
ಹ್ಞೂ.
ಈ ಹೆಬ್ಬಳ್ಳಿ ಅಜ್ಜನ ಪರೀಕ್ಷೆ
ಹ್ಞೂ.
ನಂಬಕ.
ನಂಬಿವಿ ಸರ್. ಆದ್ರ ಸಲಂದಿ.
ಈಗ ನಿನ್ನ ಮಗ್ಗ ಕಾಡೋದು ಅದ ಆ ಮನೆಯಾಗ ಯಾರಿಗೆ ಒಬ್ಬರು ತಪ್ಪುತ್ತಲೇ ಒಬ್ರಿಗೆ
ಹಾಂ ಆಯ್ತು. ಹೌದು.
ಹೌದು ರೀ.
ನೋಡು, ಈ ತರ ಆಯ್ತು ನೋಡು.
ನೀ ಏನು ಮಾಡ್ತಿ ಮಾಡಿಯಪ್ಪ, ನೀನ ನಂಬಿ ಬಂದೀನಿ.
ನಾ ಹೇಳ್ಬಿಟ್ಟಿನಿ, ಈಗೂ ಹೇಳೇನಿ, ದಾರಿ ತೋರ್ಸೀನಿ.
ಹಾಂ.
ಮಾಡ್ಕೊಳ್ಳೋದು ಬಿಡುದು ಈ ಕೆಟ್ಟಂದ ಕೂಡೋದ್ರ ಒಳಗ ಲಾಸ್ಟ್ ಅಮಾಸಿ ದಿವಸ ಅದನ್ನ ಎಲ್ಲ ಬಿಗ್ಬಂದ್ ಮಾಡಿಸ್ಕೋಬೇಕು.
ನೀ ಯಾವಾಗ ಬರ್ತಿ ನೋಡಿ.
ಯಾಕೆ
ಹ್ಞೂ.
ಅಷ್ಟು ಮಾಡ್ತೀರಪ್ಪ?
ಹಾಂ.
ಅಜ್ಜಾರಿ ಎಂದು ಬರ್ತೀವಿ ಅಂತಾರ, ಕರ್ಕೊಂಡು ಹೋಗ್ರಿ. ಪರ್ಮಿಷನ್ ಅಂತೂ ಕೊಟ್ಟೀನಿ.
ಹಾಂ.
ಸ್ವಲ್ಪ ಕೊಡು.
ಹಿಂದಾಗಡೆ ಗದ್ದಿಗೆ ಬಿಡ್ರಿ, ಅಲ್ಲಿ ಅಂತ ನಾವು ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ.
ಈ ಇಟ್ಟಿಗೆಯರು ಗಂಡ ನಿಂತ ಇಲ್ಲೇ ಎಡು ಬಿದ್ರ
ಹ್ಞೂ ರೀ.
ಲಕ್ಮಾಪುರ, ಎಡು ಬಿದ್ರೆ ಹೆಬ್ಬಳ್ಳಿ.
ಹೌದು.
ಅವ್ರಿಗೆ ಗೊತ್ತಾಗಿಲ್ಲಂತ.
ಹೌದು.
ಈಗ ಗೊತ್ತಾಗಿಂದ ಬಂದಾರ.
ಹೌದು.
ಮನ್ಯಾಗ ಮಕ್ಕಳು ಮಾತು ಕೇಳುವಲ್ಲು, ಒಂದಕ್ಕೊಂದು ಸಂಬಂಧ ಇಲ್ಲ.
ಹೌದು.
ಹೊಳ್ಳಿ ಮಕ್ಕಳು ಏನಂತಾರ ಅದನ್ನು ಮಾಡಿಕೊಟ್ಟರು ಅವರು.
ಹೌದು.
ಎಲ್ಲದೂ ಐತಿ.
ಹೌದು ರೀ.
ತಿನ್ನಾಕ ಬಾಯಿ.
ನೋಡ್ರಿ, ಅವ್ನು ಸರಿ ಮಾಡಿ ಮತ್ತೆ ಹೌದು.
ಲಗ್ನ ಮಾಡಿಂದರ ಸುಧಾರಣೆ ಆಕಾರ ಅಂತೇಳಿ ಲಗ್ನನೂ ಮಾಡಿದ್ರು.
ಹಾಂ. ಹೌದು ರೀ.
ಅದು ಮೆಟ್ಟಾಗಿಲ್ಲಪ್ಪ. ನಾಳೆ ಮಾಡಿಸಿ ಬಂದ ಆಶೀರ್ವಾದಕ್ಕಾಗಿ ಇನ್ನು ಹೊಡ್ಕೊಂಬಂದು
ಯಪ್ಪ.
ಅದು ಒಂದಕ್ಕೊಂದು ತಾಳಾಗಲ್ದಂಗ, ಮೇಳಾಗಲ್ದಂಗ, ಮಾತು ಮಕ್ಕಳ ಮಾತು ಕೇಳಲ್ಲಂಗ ಮಾಡಿಸಿದ್ದಾಗೈತಿ.
ಹೌದು. ಹೌದು.
ಅದನ್ನು ಪರಿಹಾರ ಮಾಡ್ಕೊ, ನಾನು ಬುದ್ಧಿ ನಮ್ಗೆ ನಡ್ಕೊ.
ಯಪ್ಪ.
ಮಾಡ್ತಾರೆ. ಓಯ್, ನೀನು ಬೇರೆ ಹೇಳ್ಬೇಕ?
ಹ್ಞೂ, ಹೇಳಿ.
ಈ ಅರ್ಜುನ ಕಾರು ಹೊಡವ ಮೊಮ್ಮಗ.
ಹ್ಞೂ.
ಬರ್ರಿ.
ಹೋಗಪ್ಪ.
ಬರ್ರಿ ಗೌಡ್ರು.
ಅರ್ಜುನ ಮಗಳ ಬಗ್ಗೆ ಪ್ರಶ್ನೆ ಮಾಡ್ಬೇಕಂತ ಬಂದಿರಲ್ಲ.
ಹೌದು.
ನೀನು ನನ್ನ ಸೇವೆ ಮಾಡಕತ್ತಿ ಎಷ್ಟು ವರ್ಷ ಆತ?
30 ವರ್ಷ ಆಯ್ತು.
ಇಲ್ಲೇ ದಿಕ್ಕ ದೇಶದ ಮಂದಿ ಸುತ್ತೂರಿಗೆ ಬಂದು ಇಲ್ಲೇ ನನ್ನ ಪಾದಕ್ಕ ನನ್ನ ಗದ್ದಿಗೆ ಬೀಳ್ತಾರಿಲ್ಲ.
ಹೌದು ರೀ.
ಬೀಳ್ತಾರೆ.
ಮುರ್ಲಾ ಸ್ವಭಾವ.
ಹ್ಞೂ, ಹೇಳಿ.
ಈ ಚಿಲಕೊಪ್ಪದ ಹುಡುಗ ಹೇಳು, ಇದು ಎಷ್ಟನೇ ಕಲಮುನ ಹೇಳಕತ್ತಿ?
ಚಿಲ್ಕೊಪ್ಪದವ್ರು ಯಾರು ಬರೇ?
ಹಾಂ, ಅವ್ರ.
ಹ್ಞೂ.
ಒಂದೊಂದು ಒಂದೊಂದು ಮನೆಯಾಗ ಲಾಸ್ ಹಾಕೊಂತ ಹೊಂಟಾವು.
ಹೌದು ರೀ.
ನಾ ಏನಂತ ಹೇಳಿ ನಿನಗ ಮೊಹರಂದಾಗ ಉತ್ತತ್ತಿ ಕೊಟ್ಟೀನಿ,
ಹೌದು.
ಅದನ್ನ ಕಟ್ಟಪ್ಪಣೆ ಮಾಡಿ ನಿರ್ಧಾರ ಮಾಡಿ ನಡ್ಕೊಂಡ್ರೆ
ಹ್ಞೂ.
ನಾ ಯಾವ ಥರ ನಿನಗ ಕೊಟ್ಟು ಆಶೀರ್ವಾದ ಮಾಡೀನಿ
ಹ್ಞೂ.
ಆ ಥರ ನಾ ಕಲ್ಯಾಣ ಮಾಡ್ತೀನಿ.
ಮಾಡ್ರಿ ಮಾಡ್ರಿ, ಏನು 1 ರೂಪಾಯಿ ಫ್ರೀ ಆಗಿ ಅಂತ ನೋಡಿ.
ನಾ ಏನು ಹೇಳಕತ್ತೀನಿ, ಮೊದಲು ಅದನ್ನ ತ್ಯಾಗ ಮಾಡಿ ಗುರುಬೋಧ ಹಿಡಿ ನೀನು.
ಹ್ಞೂ ರೀ. ಹ್ಞೂ.
ಹ್ಞೂ ರೀ.
ನಿನ್ನ ಸಂಸಾರದ ಒಳಗ, ನಿನ್ನ ಮನ್ತ್ಯಾನದ ಒಳಗ
ಹ್ಞೂ.
ಇದು ಕಡೇ ಗದ್ದಿಗೆ ನಿನಗೆ ಹೇಳೋದು ನಾನು.
ಹ್ಞೂ.
ನಾ ಹೇಳಿದ ಲೈನ್ದಾಗ ನಡ್ಕೊಂಡ್ರೆ ಇನ್ನೂ ಆಗ ಹೋಗು ಭಾಳ ಅದಾವು.
ಹ್ಞೂ ರೀ.
ಮಕ್ಕಳು ದಾರಿಗೆ ಹತ್ತುವ ಅದಾವು, ಕಲ್ಯಾಣ ಆಗುವ ಅದಾವು.
ಹ್ಞೂ. ಆಯ್ತು, ದಾರಿ ಹಿಡಿಸ್ರಿ. ಏನು ನನಗೆ ಅದ ತಲೆ ಕೆಟ್ಟದ ನೋಡಿರಿ.
ಮೊದಲು ನೀ ದಾರಿ ಹಿಡಿ,
ಹ್ಞೂ.
ನೀ ದಾರಿ ಹಿಡಿ, ನನ್ನಂತೆ ನಡ್ಕೋ,
ಹ್ಞೂ. ಹ್ಞೂ.
ಸೇವೆ ಮಾಡು. ನಾ ಅದನ್ನು ಸುದ್ದ ಮಾಡ್ತೀನೋ ಇಲ್ಲೋ ಆಮ್ಯಾಗ ನೋಡು.
ಆಯ್ತು ಆಯ್ತು ಆಯ್ತು.
3 ತಿಂಗಳ ಮಟ್ಟ ನಾನು ನಿನ್ನ ನೋಡ್ತೀನಿ.
ಹ್ಞೂ ರೀ.
ನನ್ನ ಲೈನ್ದಾಗ ಬಂದು
ಹ್ಞೂ.
ಎಲ್ಲ ಥರದಿಂದನೂ ಕಲ್ಯಾಣ ಮಾಡ್ಕೊಂತ, ಪರಿಹಾರ ಮಾಡ್ಕೊಂತ, ಹೌದು ಮಾಡ್ಕೊಂತ ಬರ್ತೀನಿ.
ಹ್ಞೂ.
ಮತ್ತು ನೀನು 3 ತಿಂಗಳು ಟೈಮಿಂಗ್ ಕೊಟ್ಟರು ನೀನು ಸುಧಾರಿಸ್ಕೊಳಿಕಂದ್ರ
ಹ್ಞೂ.
ಯಾ ದೇವ್ರಿಗೆ ಹೋಗು, ಬೇಕಾದಲ್ಲಿ ಹೋಗು, ದಿಲ್ಲಿ ಮಠವಾದರೂ ನಿನ್ನ ಹಣೆ ಬಾರ ಇಷ್ಟ
ಇಲ್ಲ, ನೀವು ಸುದ್ದಿ ಮಾಡ್ಬೇಕು.
ನೋಡು.
ಆಯ್ತು ಆಯ್ತು.
ಏನು ಹೇಳಿ, ಇದು ಕಡೆ ಹೇಳಿಕೆ, ಕಡೆ ಗದ್ದಿಗೆ ನಿನಗೆ. ಮೂಲಸಭ
ಹ್ಞೂ ಹೇಳಿ.
ಇಂದಿಗೆ 8 ದಿವಸದಲ್ಲೇ ಅಮಾವಾಸ್ಯೆ ಮಾಡ್ರಿ.
ಹೌದು.
ಗುರುವಾರ
ಹೌದು.
ಜಗ್ಗ ಗದ್ದಲಾಗತ್ತ,
ಹೌದು ಹೌದು.
ಎಲ್ಲ ಭಕ್ತರನ್ನು ಸಂಪರ್ಕಿಸ್ಕೊ.
ಹ್ಞೂ.
ಈ ಧಾರವಾಡದವರು
ಹ್ಞೂ.
ಧಾರವಾಡದವ್ರು ಯಾರು?
ದೈವದ ಬಗ್ಗೆ ಮನಿ ಕೌಕಟ್ಟು ಮಾಡ್ಸ್ಯಾರ.
ಧಾರವಾಡದವ್ರು ಯಾರು? ಹೌದು.
ಅಜ್ಜಾರೇ ಮೊನ್ನೆ ಹೆಂಗೆ ತೋರಿಸಿ ಬಂದಾರ ಆ ಥರ ಮಾಡ್ಕೊಳಪ್ಪ.
ಹೌದು.
ತಪ್ಪದ 21 ದಿವಸ ಮೂಕ್ ನೀರು ಮಾಡೋಣ.
ಯಾಕೆ?
ಅಮಾಸಿಗೊಮ್ಮೆ ನನ್ನ ದರ್ಗಾಕ್ಕೆ ತಂದು ಹಾಕು,
ಹ್ಞೂ. ಯಾಕೆ?
ಅದನ್ನೆಲ್ಲ ತಕ್ಕೊಂತೀನಿ.
ಹ್ಞೂ.
ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡಿ
ಯಾಕೆ?
ಪ್ರಸಾದ ಕೊಡು. ಇನ್ನೊಂದು ಹುಡುಗ ಧಾರವಾಡದವ,
ಹ್ಞೂ ಹ್ಞೂ. ಹ್ಞೂ, ಧಾರವಾಡದವ್ರು ಬರ್ರಿ ನಮ್ಗೆ.
ಹೆಂಡತಿ
ಹಾಂ ಹೇಳಿ.
ಮದುವೆಯಾಗಿಂದ
ಹ್ಞೂ.
ಗಂಡ ಹೆಂಡತಿ ಸಂಸಾರ ಒಂದು ದಿವಸ ಆಗಿಲ್ಲ ಅವರು.
ಹೌದು.
ಸರಳ.
ಹೌದು.
ಈಗ ಮತ್ತೆ ಡ್ರೈವರ್ಸ್ ಆಗೋ ಲೆಕ್ಕಕ್ಕೆ ಬಂದೈತಿ.
ಹ್ಞೂ.
ಡ್ರೈವರ್ಸ್ ಆಗಾಕೂ ತಯಾರಿಲ್ಲ.
ಹೌದು.
ನೋಡಪ್ಪ, ಈ ಹುಡುಗನ ನನ್ನ ಬೂದಿ ನಂಬಿ ನಡ್ಕೋನ.
ಹ್ಞೂ.
ಆಕಿನ ಮತ್ತೊಂದು ಮಾಡ್ಕೊಳ್ಳೋದು ಅದನ್ನ ಮನಸ್ಸಿನಾಗ ಇಟ್ಕೋಬೇಡ ಅಂತೇಳಿ.
ಹ್ಞೂ.
ನಾಳೆ ಅಮಾವಾಸ್ಯೆ ಬಂದು
ಹ್ಞೂ.
ಆಶೀರ್ವಾದ ಕಾಯಿ
ಹ್ಞೂ.
ಒಯ್ಯಣ್ಣ.
ಯಾಕೆ?
ಅಜ್ಜಾರು ಏನು ಮಾಡಿ ಕೊಡ್ತಾರ
ಹ್ಞೂ.
ಅದನ್ನ ಮಾಡಿಸುವನು.
ಹ್ಞೂ.
ಇವನ ಮಾಡುವಂಥ ಹೊಲಸು ಚಟ ಬಿಡ.
ಹಾಂ, ಯಾಕೆ?
ಅಂದ್ರ ಇಬ್ಬರನ್ನೂ ಗಂಡ ಹೆಂಡತಿ ಕೂಡಿಸ್ತೀನಿ,
ಹ್ಞೂ.
ಚಂದಾಗ ಸಂಸಾರ ಮಾಡ್ಕೊಂಡು ಹೋಗುವಂಗ ಆಶೀರ್ವಾದ ಮಾಡ್ತೀನಿ.
ನೋಡಪ್ಪ, ಏನು ಹೇಳ್ತಾರೆ ಅಜ್ಜಾರ, ಬರೋಬ್ಬರಿ ಕೇಳ.
ಹಾಂ.
ಬೂದಿ ನಂಬಕ, ನಂಬಿ ನಡ್ಕೋಬೇಕು.
ಹಾಂ. ಹಾಂ.
ನಾ ಹೇಳಿದ ಲೈನ್ದಾಗ ಅದು ಏನೇನು ಮಾಡ್ತೀನಿ ನೋಡಪ್ಪ, ಅದನ್ನ ಒಡೆದು ಹೇಳುದಿಲ್ಲ ನಾನು. ಅದೆಲ್ಲ ಇವತ್ತಿನಿಂದ ಎಲ್ಲ ಶುದ್ಧ ಆಗಲಿ ಕಲ್ಯಾಣ ಆಗಲಿ ಅನ್ನೋದು ಭಾವನಾ ನಿನ್ನಲ್ಲಿದ್ರೆ ಅದನ್ನ ತ್ಯಾಗ ಮಾಡಿಬಿಡ್ಬೇಕು.
ಹ್ಞೂ.
ಅಂದ್ರೆ ನಾ ಶುದ್ಧ ಮಾಡ್ತೇನೆ.
ಹ್ಞೂ.
ಮಾಡ್ತಾರೆ ಮಾಡ್ತಾರೆ.
ಸಪೋರ್ಟ್.